ಇಲ್ಲಿ ಕಿಚ್ಚ ಸುದೀಪ್ ಅವರು ಎಲ್ರಿಗೂ ಕ್ಲಾಸ್ ತಗೋತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ ಬಜಾರ್ ಆಗುತ್ತೆ, ಬಜಾರ್ ಆದರೂ ಕೂಡ ಯಾರು ಬರೋದಿಲ್ಲ ಸ್ಕ ಟಿ ವಿ ಮುಂದೆ. ಕಿಚ್ಚ ಸುದೀಪ್ ಅವರು ವೇಟ್ ಮಾಡ್ತಾ ಇದ್ರಲ್ಲ ಎಪಿಸೋಡ್ಗೆ, ಬಟ್ ಎಲ್ಲರೂ ಹಂಗೆ ಇನ್ನೂ ಕೆಲಸನೇ ಮಾಡ್ತವ್ರೆ. ಬಾತ್ರೂಮ್ಗೆ ಹೋಗಿ ಬಂದೆ, ಅಲ್ಲಿ ಹೋಗಿ ಬಂದೆ, ಇಲ್ಲಿ ಹೋಗಿ ಬಂದೆ. ಸ್ಪೆಷಲಿ ವಿನಯ್ ಮತ್ತು ಪ್ರತಾಪ್ ಅವರು. ಪ್ರತಾಪ್ ಅವ್ರಿಗಂತೂ ಮೇನ್ ಗೇಟ್ ಓಪನ್ ಮಾಡಿಬಿಡ್ತೀನಿ, ಹೋಗ್ಬಿಡಪ್ಪ ನೀನು ಅಂತ ಅಂದ್ಬಿಡ್ತವ್ರೆ. ಅಂದರೆ ಪ್ರತಿ ಸಲನೂ ಲೇಟ್ ಮಾಡ್ತಿರ್ಬೋದು ಪ್ರತಾಪು, ಅದ್ರ ಸಲುವಾಗಿ ಆ ಥರ ಹೇಳಿದ್ರು. ಆಮೇಲೆ ಮೈಕಲ್ಗೂ ಕ್ಲಾಸ್ ತೊಗೊಂಡ್ರು ಸರಿಯಾಗಿ ಮೈಕ್. ಯಪ್ಪ, ಇಲ್ಲಿ ಪ್ರತಾಪ್ ಅವರಂತೂ ಫುಲ್ಲು ಬೇಜಾರಲ್ಲಿ ಬಾತ್ರೂಮ್ಗೆ ಹೋಗಿ ಹೊರಗಡೆ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ. ಅಂದರೆ ಸರಿಯಾಗಿ ಕ್ಲಾಸ್ ತೊಗೊಂಡ್ರು ಗುರು ಐತೆ ಇವತ್ತು ಒಬ್ಬೊಬ್ಬರಿಗೂ ಸರಿಯಾಗಿ ಐತೆ. ಮೇನ್ ಗೇಟ್ ಓಪನ್ ಮಾಡ್ಬಿಡ್ತೀನಿ, ಹೋರ್ಬಿಡಿ, ಆಯ್ತು ಗೆಟ್ ಔಟ್ ಅಂತ ಹೇಳ್ಬಿಟ್ಟವ್ರೆ. ಪ್ರೊಮೋದಲ್ಲಿ ನೋಡಿರ್ತೀರ ನೀವು, ಕಿಚ್ಚ ಸುದೀಪ್ ಅವರು ಫುಲ್ ಆ್ಯಂಗ್ರಿ ಆಗಿದ್ರು ಅಂತಲೇ ಹೇಳ್ಬೋದು. ಈ ಸರ್ತಿ ಇವತ್ತು ನೋಡ್ಬೇಕು ಎಪಿಸೋಡು, ಸ್ಯಾಟರ್ಡೆ ಎಪಿಸೋಡು. ಕೆಲವೊಂದು ಹೆವಿ ಮಿಸ್ ಹೊಡೆದಿದ್ವಲ್ಲ, ಅವೆಲ್ಲ ಕ್ಲಿಯರ್ ಮಾಡ್ತಾರೆ ಇವತ್ತು ಕಿಚ್ಚ ಸುದೀಪ್ ಅವರು.